ನಮಸ್ಕಾರ ಸ್ನೇಹಿತರೆ, PS agriculture YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಈ ಫೋಟೋದಲ್ಲಿ ಕಾಣುತ್ತಿರುವ ಯಾವುದೇ ತರಹದ ಮಾರಾಟ ಮಾಡಬೇಕಂತಿದ್ದರೆ ನನ್ನ WhatsApp channel ಹಾಗೂ ಇನ್ಸ್ಟಾ ಐಡಿಗೆ DM ಮಾಡಿ.
ನಮಸ್ಕಾರ ಸ್ನೇಹಿತರೆ, ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಗಾಡಿ ವಿಷಯದಲ್ಲಿ ಯಾವುದೇ ಥರ ಮೋಸ ಹೋಗಕ್ಕೆ ಹೋಗಬೇಡಿ. ಲೊಕೇಶನ್ಗೆ ಹೋಗಿ ಗಾಡಿ ತೊಗೊಳ್ಳಿ. ಗಾಡಿ ವಿಷಯದ ವ್ಯವಹಾರದ ಸಂಪೂರ್ಣ ಜವಾಬ್ದಾರಿ ನೀವೇ ಆಗಿರ್ತೀರ. ಫ್ರೆಂಡ್ಸ್, ಇಲ್ಲೊಂದು Ashok Leyland Dost ಗಾಡಿ ಮಾರಾಟಕ್ಕೆ ಇದೆ. ಅವಶ್ಯಕತೆ ಇದ್ದರು ತೊಗೋಬೋದು. ಗಾಡಿಯ ಬಗ್ಗೆ ಸಂಪೂರ್ಣ ಮಾಹಿತಿ ಅವ್ರನ್ನೇ ಫೋನ್ ಮಾಡಿ ಕೇಳೋಣ ಬನ್ನಿ.
ಸರ್, ಗಾಡಿ ಹೆಸರು?
Sir, Ashok Leyland Dost 4 bolt ಗಾಡಿ ಅದು, 2015ರದ್ದು ಮಾಡಲು.
ಮಾಡಲು? ಸರ್, ಗಾಡಿ ಅದು ಎಷ್ಟು ಓಡಿದೆ?
ಸರ್, 1,10,000 ಓಡೈತೆ.
ಸರ್, ಗಾಡಿ ಕಂಡೀಷನು?
ಭಾಳ ಚೆನ್ನಾಗೈತೆ ಸರ್, ಹೊಸ ತೊಟ್ಟಿ, ಟೈರ್ ಗೀರ್ ಎಲ್ಲ ಗುಡ್ ಕಂಡೀಷನ್ ಐತೆ.
ಹಾಂ ಸರ್, ಇದು ಮತ್ತು ಅದ್ರ ಏನು ಪ್ರೈಸ್ ಏನು ಸರ್?
ಸರ್, ಪ್ರೈಸ್ ಬಂದು ನಿಮಗೆ 4.20 ಹೇಳ್ತೀವಿ, ಹೆಚ್ಚು ಕಡಿಮೆ ಕೊಡ್ತೀನಿ.
ನಮ್ಮ ತಲೆಯಿಂದ ಹೆಚ್ಚು ಕಮ್ಮಿ ಕೊಡ್ತೀರಾ ಸರ್?
ಹ್ಞೂ ಸರ್, ಖಂಡಿತ ಕೊಡ್ತೀನಿ. ಡಾಕ್ಯುಮೆಂಟ್ಸ್ ಫ್ರೆಶ್ ಮಾಡಿ CCS ಕೊಡ್ತೀನಿ.
ಹಾಂ ಸರ್, ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿದಾವೆ ಸರ್?
ಹ್ಞೂ ಸರ್, ಫ್ರೆಶ್ ಕಟ್ಟೋದು, ಇನ್ಶೂರೆನ್ಸ್ ಫ್ರೆಶ್ಶು, FC fresh.